ಒಂದು ಅಡ್ಡ ತ್ರಿಕೋನ ಆಕಾರದಲ್ಲಿ ನಾವು ಮೂರು ಕುಳ್ಳನ್ನ ಬಳಸೋಣ. ಮೂರೇ ಮೂರು ಕುಳ್ಳು, ಮೂರು ಬೆರಣಿ ತ್ರಿಕೋನ ರೂಪದಲ್ಲಿ. ನಾಲ್ಕನೇ ಕುಳ್ಳನ್ನ ನಾವು ಎರಡು ಭಾಗ ಮಾಡೋಣ. ಈ ತರವಾಗಿ ಎರಡು ಭಾಗ ಮಾಡೋಣ. ಒಂದು ಭಾಗ ನಮ್ಮ ಬಲಗಡೆ ಏನು ಬ್ಯಾಗ್ ಇದೆ ಅದರಲ್ಲಿ ಇಡೋಣ. ಅರ್ಧ ಭಾಗ ನಾಳೆ ಬೆಳಿಗ್ಗೆ ಉಪಯೋಗ ಆಗುತ್ತೆ. ಇನ್ನುಳಿದ ಅರ್ಧ ಭಾಗ ಏನಿದೆ, ಇದರ ತುದಿ, ತುತ್ತ ತುದಿ ಏನಿದೆ, ಇದಕ್ಕೆ ತುಪ್ಪ ಲೇಪನ ಮಾಡೋಣ. ಸ್ವಲ್ಪ ತುಪ್ಪ. ಹೇಗೆ ನಾವು ಮುಂಜಾನೆ ಚಹಾದಲ್ಲಿ ಪಾರ್ಲೆಜಿ ಬಿಸ್ಕೆಟ್ ಅನ್ನ ಹೇಗೆ ಎತ್ತೀವಲ್ರಿ, ಹಾಗೆ ತುಪ್ಪದಲ್ಲಿ ಸ್ವಲ್ಪ ತುದಿಯನ್ನು ಮಾತ್ರ ಲೇಪನ ಆಗ್ಬೇಕು. ಅವಾಗ ನಾವು ಅಗ್ನಿ ಸ್ಪರ್ಶ ಮಾಡಿದಾಗ ಈ ಅಗ್ನಿ ಇಮಿಡಿಯೇಟ್ಲಿ ನಮಗೆ ಸ್ಪರ್ಶ ಆಗಿ ಸಮರ್ಪಣೆಗೆ ಅನುಕೂಲ ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ತುದಿಗೆ ಸ್ವಲ್ಪ ತುಪ್ಪ ಲೇಪನ ಮಾಡಿ ಇಡೋಣ. ಅಗ್ನಿ ಸ್ಪರ್ಶ ಮಾಡೋದು ಬೇಡ. ಅಗ್ನಿ ಸ್ಪರ್ಶ ಯಾವಾಗ ಮಾಡ್ಬೇಕು ಹೇಳ್ತೀನಿ, ಅರ್ಥ ಆಯ್ತಾ? ತ್ರಿಕೋನ ಆಕಾರದಲ್ಲಿ ಮೂರು ಕುಳ್ಳನ್ನ ನಾವು ಅಗ್ನಿ ಹವನ ಕುಂಡದಲ್ಲಿ ಜೋಡಿಸ್ಬೇಕು. ಮೊದಲನೇ ಸೂಚನೆ. ಎರಡನೇದು.